ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, HF ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ನನ್ನ ಸಾಟರ್ಡೆಯ ಮಿನಿ ವ್ಲಾಗ್ ಆಗಿರುತ್ತೆ. ಇದು ಲಾಸ್ಟ್ ಸಾಟರ್ಡೆ ಒಂದು ವ್ಲಾಗ್ ಆಗಿರುವಂಥದ್ದು. ಮಾರ್ನಿಂಗ್ 4:30ಗೆ ಎದ್ಬಿಟ್ಟು ನನ್ನ ಆ್ಯಸ್ ಯೂಶುವಲ್ ರುಟೀನ್ನ ಸ್ಟಾರ್ಟ್ ಮಾಡಿದೆ. ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾಗಿ ಏನು ಚೇಂಜಸ್ ಇಲ್ಲ, ಪ್ರತಿನಿತ್ಯ ಯಾವ ರೀತಿಯಾಗಿ ನಡ್ಕೊಂಬಂದಿದ್ದಾರೋ ಅದೇ ರೀತಿಯಾಗಿ. ಬಟ್ ಯಾಕೆ ನಾನು ಈ ವಿಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಕೆಲವೊಂದಿಷ್ಟು ವಿಡಿಯೋಸ್ನ ಇನ್ಕ್ಲೂಡ್ ಮಾಡಿದ್ದೀನಿ. ಈಗ ಜಸ್ಟ್ ಡೈಲಿ ರುಟೀನ್ಸ್ ಏನೇನಿದೆ ಅದಷ್ಟೇ ಮಾತ್ರ ಅಲ್ಲದೆ, ನಾವು ಕೂಡ ರೈತರ ಸಂತೆಗೆ ಹೋಗಿದ್ವಿ. ಅದಾದ ನಂತರದಲ್ಲಿ ಸ್ವಲ್ಪ ಮನೆಯೆಲ್ಲ ನೋಡ್ಕೊಂಬಂದ್ವಿ. ಅದಾದಮೇಲೆ ಮತ್ತೆ ನಾವು ದಾವಣಗೆರೆಗೆ ಊರಿಗೆ ಹೋಗ್ತಾ ಇದ್ವಿ. ಆ ಒಂದು ಕಾರಣಕ್ಕೋಸ್ಕರ ಎಲ್ಲ ಒಂಥರ ಮೆಮೊರೀಸ್ ಆಗಿ ಉಳಿಯುತ್ತೆ, ನನಗೂ ಒಂಥರ ವ್ಲಾಗ್ ಮಾಡಲಿಕ್ಕೆ ಆಗುತ್ತೆ ಅಂತಂದು ಈ ಒಂದು ವ್ಲಾಗ್ನ ನಾನು ವಿಡಿಯೋ ಎಲ್ಲ ಎಡಿಟ್ ಮಾಡಿಕೊಂಡು ವ್ಲಾಗಿಗೆ ಅಪ್ಲೋಡ್ ಮಾಡಿರೋವಂಥದ್ದು. ಸೊ ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಗಿರುವಂಥದ್ದು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಹೇಳಿದ್ನಲ್ಲ, ಮಾರ್ನಿಂಗ್ 4:30ಗೆ ಎದ್ಬಿಟ್ಟು ನನ್ನ ಒಂದು ರೊಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚಾಗಿ ನಾನು ನಿಮಗೆ ಒಂದು ನ್ಯೂಸ್ ಬಗ್ಗೆ ಅಪ್ಡೇಟ್ ಮಾಡೋಣ ಅಂತ. ಸೊ ಈಗ ಆಲ್ರೆಡಿ ಮುಂಚೆ ನ್ಯೂಸಲ್ಲಿ ವರ್ಕ್ ಮಾಡಿರೋದ್ರಿಂದ ಅದು ಬೇಸಿಕ್ಸ್ ಇರುತ್ತಲ್ವ ತಲೆಯಲ್ಲಿ, ಏನಾದರೂ ಹೇಳಬೇಕು ಹೇಳಬೇಕು ಅಂತಂದು ಸುಮ್ಮನೆ ಇದೇ ಒಂದು ನಾನು ಏನು ಕೆಲಸ ಮಾಡಿದೆ, ಹೇಗಿದ್ದೆ, ಮನೇಲಿ ಏನು ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ಹೇಳೋದಕ್ಕಿಂತ ಕೆಲವೊಂದಿಷ್ಟು ಅಪ್ಡೇಟ್ನ ನ್ಯೂಸಲ್ಲಿ ಬರುವಂಥದ್ದು ಅಪ್ಡೇಟ್ನ ತಿಳಿಸೋಣ ಅಂತ. ಈಗ ಆಲ್ಮೋಸ್ಟ್ ತುಂಬ ಜನ ಹೇಳ್ತಾಯಿದ್ರು, ಆ್ಯಸ್ ಯೂಶುವಲ್ ಸುಮ್ಮನೆ ಏನು ಡೈಲಿ ಏನು ಮಾಡ್ತೀರೋ ಅದನ್ನೇ ನೀವು ಪ್ರತಿನಿತ್ಯ ಹಾಕೋದ್ರಿಂದ ನೋಡೋರ್ಗೂ ತುಂಬ ಬೋರ್ ಅನಿಸ್ತದೆ. ಸೊ ಅದಕ್ಕೋಸ್ಕರ ಕೆಲವೊಂದಿಷ್ಟು ನ್ಯೂಸ್ಗೆ ನೀವು ನ್ಯೂಸ್ ರಿಲೇಟೆಡಲ್ಲಿ ವರ್ಕ್ ಮಾಡಿರೋದ್ರಿಂದ ನ್ಯೂಸ್ಗೆ ಸಂಬಂಧಪಟ್ಟಿದಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸಿದಾಗ ಒಂದಿಷ್ಟು ಜನ ಎಚ್ಚೆತ್ಕೊಳ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ರು. ಆ ಒಂದು ಕಾರಣಕ್ಕೋಸ್ಕರ ಹೌದಲ್ವಾ, ಡೈಲಿ ನಾನು ರುಟೀನ್ ಏನು ಮಾಡ್ತಾ ಇದ್ದೀನೋ ಅದನ್ನೇ ನಾನು ತಿಳಿಸ್ತಾ ಹೋದಾಗ ಏನೂ ಅದರಲ್ಲಿ ಏನು ಬದಲಾವಣೆಗಿಲ್ಲ, ವ್ಯೂಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಈ ನೋಡೋರ್ಗೂ ಕೂಡ ಅಷ್ಟು ನನ್ನ ಸಬ್ಸ್ಕ್ರೈಬರ್ಗಾಗಿರ್ಬೋದು ಅಥವಾ ಬೇರೆ ಯಾರು ನೋಡುವಂಥವ್ರಿಗೆ ಎಲ್ಲರಿಗೂ ಒಂಥರ ಬೋರ್ ಅನಿಸುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದಿಷ್ಟು ಕೆಲವು ದಿನಗಳ ಹಿಂದೆ ಒಂದು ನ್ಯೂಸ್ ಪೇಪರಲ್ಲಿ ಓದಂಥದ್ದು. ಬಟ್ ಅದು ನನಗೆ ತುಂಬಾ ಎಮೋಷ್ನಲಿ ಟಚ್ ಆದಂಥ ಒಂದು ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಆಲ್ಮೋಸ್ಟ್ ಒಂದು 15 ಡೇಸ್ ಅಂತಲೇ ಹೇಳ್ಬೋದು. ಏಪ್ರಿಲ್ 2 ಆರ್ 3 ಅಂದರೆ 2ನೇ ತಾರೀಕು ಅಥವಾ 3ನೇ ತಾರೀಕು ನಡೆದಂತಹ ಈ ಒಂದು ಘಟನೆ ಎಷ್ಟು ಮನಸ್ಸಿಗೆ ನನಗೆ ತುಂಬಾ ನೋವು ಕೊಟ್ಟಿರುವಂತಹ ಈ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ಎಷ್ಟೋ ಸಾವುಗಳಾಗ್ತವೆ, ಎಷ್ಟೋ ಅಪಘಾತಗಳಾಗ್ತವೆ, ಏನೆಲ್ಲ ರೀತಿಯಾದಂತಹ ಒಂದು ಅತ್ಯಾಚಾರಗಳಾಗ್ತವೆ. ಅದೆಲ್ಲದಕ್ಕೂ ಕಂಪೇರ್ ಮಾಡಿದಾಗ ಬಟ್ ಎಲ್ಲನೂ ಸಹ ನೋವು ಕೊಡುವಂಥದ್ದೇ. ಬಟ್ ಆದರೆ ನನ್ನ ಮನಸ್ಸಿಗೆ ಇದು ನನ್ನ ಒಂದು ಜೀವನಕ್ಕೆ, ನನ್ನ ಒಂದು ಬದುಕಿಗೆ ತುಂಬಾ ಹತ್ರವಾದಂತಹ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ಒಂಥರ ಮನ ಕಲಕುವಂಥದ್ದು ಅಂತಲೇ ಹೇಳ್ಬೋದು. ನಾನು ತುಂಬ ಕಣ್ಣೀರು ಕೂಡ ಹಾಕಿದ್ದೀನಿ, ಅದು ಒಂಥರ ಎಕ್ಸ್ಪ್ಲೇನ್ ಕೂಡ ಮಾಡಲಿಕ್ಕಾಗಲ್ಲ. ಯಾಕಂದರೆ ಒಂದು ಮಗುನ ಮದುವೆ ಆಗದೇ ಒಂದು ಮಗುನ ಜನನ ಆಗುತ್ತೆ ಒಂದು 22 ವರ್ಷದ ಒಂದು ಹುಡುಗಿಲಿ. ಅದು ಯಾವುದೇ ರೀತಿಯಾಗಿ ಪಬ್ಲಿಕ್ಕಿಗೆ ಗೊತ್ತಿರೋದಿಲ್ಲ. ಯಾಕಂದರೆ ಅವರ ಒಂದು ಸಂಬಂಧ ಯಾರಿಗೂ ತಿಳಿದಿರೋವಂಥದ್ದಿಲ್ಲ. ಪ್ರೀತಿಸ್ತಿರ್ತಾರೆ, ಮದುವೆ ಆಗ್ತಾರೆ, ಬಟ್ ಆದರೆ ಯಾರಿಗೂ ತಿಳಿದಂತೆ ಅವರು ಪ್ರೆಗ್ನೆಂಟ್ ಆಗಿ ಒಂದು ಮಗುನ ಸಹ ಜನನ ಆಗುತ್ತೆ, ಅದು ಗಂಡು ಮಗು. ಬಟ್ ಆಗ ಮಗು ಜನಿಸುವಂಥ ಸಂದರ್ಭದಲ್ಲಿ ಅದು ಸತ್ತೋಗ್ಬಿಡುವಂಥದ್ದು, ಸತ್ತೋಗಿರುತ್ತೆ. ಆ ಒಂದು ಸತ್ತೋದಾಗ ಯಾರಿಗೂ ಗೊತ್ತಾಗಬಾರ್ದು ಅಂತಂದು ಎದುರುಗಡೆ ಮನೇಲಾಗಿರ್ಬೋದು, ಪಕ್ಕದ ಮನೆ ಯಾರಿಗೋ ಒಂದು ತಾತನ ಕೈಯಲ್ಲಿ ಆ ಮಗುನ ಕೊಟ್ಟು ಕಳಿಸ್ತಾಳೆ ಅವಳು. ಒಂದು ಕಂಬಳಿನ ಒತ್ತಿಸ್ಬಿಟ್ಟು ಕಳಿಸಿ, ಅದಾದಮೇಲೆ ಅವರು ಆ ತಾತ ಸೈಕಲ್ನಲ್ಲಿ ಆ ಮಗುನ ತೊಗೊಂಡು ಯಾವುದೋ ಒಂದು ಕಸದ ತೊಟ್ಟಿಲೇ ಹಾಕ್ತಾರಂತೆ, ಇಟ್ಟು ಹೋಗಿದಾರಂತೆ. ಅದಾದಮೇಲೆ ಅದು ಎಲ್ಲಿ ಅಂದರೆ ಯಲಹಂಕದಲ್ಲಿ ನಡೆದಿರುವಂಥ ಘಟನೆ ಇದು. ನನಗೆ ಅದನ್ನು ಕೇಳಿ, ಯಾಕಂದರೆ ನಾನು ಸಹ 3 ತಿಂಗಳು ಹೊತ್ತಿದ್ದೀನಿ, ಅಂದರೆ 4 ತಿಂಗಳು, ಆಲ್ಮೋಸ್ಟ್ 4 ತಿಂಗಳಾಗಿತ್ತು ನಾನು ಹೊಟ್ಟೆಲಿ ಆ ಮಗು ಇತ್ತು. ನಾನು ತುಂಬಾ ಕನಸುಗಳ್ನ ಕಟ್ಕೊಂಡಿದ್ದೆ. ಏನೋ ಮುಂದೆ ನಾನಾಗಿರ್ಬೋದು, ನನ್ನ ಗಂಡ ಆಗಿರ್ಬೋದು, ತುಂಬಾ ಆಸೆ ಕನಸುಗಳನ್ನ ಕಟ್ಕೊಂಡಿದ್ವಿ. ನನ್ನ ಮಗು ನನ್ನ ಥರ ಇರಬಾರ್ದು, ಸಮಾಜಕ್ಕೇನೋ ಒಂದು ಕೊಡುಗೆಯಾಗಿ ನಾವು ಕೊಡಬೇಕು, ಒಂದು ಉತ್ತಮವಾದಂಥದ್ದು ಒಂದು ಕೆಲಸನ ನಾನು ಕೊಡಿಸ್ಬೇಕು. ಅದರಲ್ಲೂ ನನಗೆ ಆರ್ಮಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಈ ಒಂದು ಇಂಥ ಒಂದು ಫೀಲ್ಡಲ್ಲಿ ನನ್ನ ಮಗುನ ನಾನು ಚೆನ್ನಾಗಿ ಒಂದು ಗುರುತಿಸೋ ಥರ ನಾನು ಬೆಳೆಸಬೇಕು, ಆ ಒಂದು ಫೀಲ್ಡಲ್ಲಿ ಕೆಲಸಕ್ಕೆ ಸೇರಿಸ್ಬೇಕು ಅಂತ ತುಂಬಾ ಇನ್ನೂ ಹುಟ್ಟದೇ ಇರುವಂತಹ ಮಗುವಿನ ಮೇಲೆ ತುಂಬಾ ಆಸೆ ಕನಸುಗಳನ್ನು ಹೊತ್ಕೊಂಡಿದ್ವಿ. ಬಟ್ ಅದು ದುರಾದೃಷ್ಟ, ನಮಗೆ ಆ ಒಂದು ಅದೃಷ್ಟನೇ ಇಲ್ಲ ಅಂತ ಅಂದ್ಕೊತೀವಿ. ಬಟ್ ಆ ಮಗುನ ನಾವು ಎಷ್ಟೇ ಸೇಫಾಗಿ ಬೆಳೆಸಬೇಕು ಅಂತ ನಾನು ಅಂದ್ಕೊಂಡ್ರೂ ಸಹ ಅದು ಚಾನ್ಸಸ್ ತುಂಬಾ ಕಡಿಮೆ ಇತ್ತು. ಯಾಕಂದರೆ ತಲೆ ಹಣೆ ಭಾಗದಿಂದ, I mean ಕಣ್ಣಿನ ಭಾಗದಿಂದ ಮೇಲೆ ಯಾವುದೇ ರೀತಿಯಾಗಿ ಮಗುದು ಬೆಳವಣಿಗೆ ಇರಲಿಲ್ಲ, ಗ್ರೋತ್ ಇರಲಿಲ್ಲ, ಬೆನ್ನಿನ ಮೂಳೆ ಗ್ರೋತ್ ಇರಲಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಾವು ಮಗುನ ತೆಗೆಸ್ಲೇಬೇಕಾಯಿತು. ಬಟ್ ಇಲ್ಲಿ ಅವರೇ ಸಾಯಿಸಿದ್ರು ಅಥವಾ ಆ ಮಗುನ ಮದುವೆ ಆಗ್ದೇ ಮಗು ಮಾಡಿಕೊಂಡು ಇಷ್ಟಪಟ್ಟು ಸಂಬಂಧ ಬೆಳೆಸ್ಕೊಂಡು ಮಗು ಮಾಡ್ಕೊಂಡು ಆದಮೇಲೆ ಈ ಥರ ಮಾಡೋಕ್ಕೆ ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಯಾರೇ ಆದರೂ ತಾಯಿ ತಾಯಿನೇ. ಬಟ್ ಆ ಹುಡುಗಿಗೆ ಇನ್ನೂ ಗೊತ್ತಾಗಲ್ಲ, 22 ವರ್ಷದ ಹುಡುಗಿ. ಅದು ಆ ಹುಡುಗ ಎದುರಿಸ್ಬಿಟ್ಟು ಇದು ಯಾರಿಗೂ ಗೊತ್ತಾಗಬಾರ್ದು ಈ ವಿಚಾರ ಅಂತ ಹೇಳಿದಾಗ ಅವಳು ಆ ಮಗು ಆ ಹುಟ್ಟಿದ ತಕ್ಷಣ ಸತ್ತೋಯ್ತು ಅಂತ ಬೇರೆ ಹೇಳಿದಾಳಂತೆ. ಸೊ ಅದಾದಮೇಲೆ ಮಗುನ ತಿಪ್ಪೆಗುಂಡಿಲಿ, I mean ಕಸ ತೊಟ್ಟೆ ಅಂತಾರಲ್ಲ ಅಚ್ಚ ಕನ್ನಡದಲ್ಲಿ, ತಿಪ್ಪೆಗುಂಡಿಲೆಲ್ಲ ಬಿಸಾಕಿ ಹೋಗಿರ್ತಾರೆ ಆ ಮಗುನ. ಆ ಮಗುನ ಅಲ್ಲಿನಂಥ ಅಕ್ಕಪಕ್ಕದ ಸ್ಥಳೀಯರು ನೋಡಿಬಿಟ್ಟು, ಅಲ್ಲಿ ಪ್ರಾಣಿಗಳು ಇರ್ತಾವಲ್ಲ, ನಾಯಿಗಳಾಗಿರ್ಬೋದು, ಹಂದಿಗಳಾಗಿರ್ಬೋದು, ಎಲ್ಲ ಇರ್ತಾವಲ್ಲ, ಆ ಪ್ರಾಣಿಗಳು ಆ ತೊಟ್ಟಿ ಕೆದರ್ತಾ ಇರುವಾಗ ಒಂದು ಸ್ವಲ್ಪ ಜನ ಅಲ್ಲಿರೋಂಥವ್ರು ಕಸ ಹಾಕುವಾಗ ನೋಡಿಬಿಟ್ಟು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿರುವಂಥದ್ದು. ಪೊಲೀಸರು ಬಂದುಬಿಟ್ಟು ಎಲ್ಲ ವಿಚಾರಣೆ ನಡೆಸಿ ಅಲ್ಲಿರುವಂಥ CCTV ಕ್ಯಾಮ್ರಾಗಳೆಲ್ಲ ನೋಡಿಬಿಟ್ಟು ಅದಾದಮೇಲೆ ಅಲ್ಲಿ ಒಂದು 4-5 ಸಲ ಒಬ್ಬ ವೃದ್ಧ ಓಡಾಡಿದ್ದಾನೆ ಅಂತ ಕೂಡ ಗೊತ್ತಾಗಿರುವಂಥದ್ದು. ಸೊ ಅವರು ಬಂದುಬಿಟ್ಟು ಅದು ವಿಚಾರಿಸಿ ಅದು ಯಾರ ಮಗು ಏನು, ಅವ್ರ ಪೋಷಕರು ಯಾರು ಅಂತ ಹೇಳಿದ್ಮೇಲೆ ಗೊತ್ತಾದಮೇಲೆ ಫೈನಲಾಗಿ ಅವ್ರ ಮನೆ ಹುಡುಗಿ ಮನೆ ಹತ್ರ ಹೋಗ್ತಾರೆ, ಇಲ್ಲ ಈ ಥರ ಆಗಿರುವಂಥದ್ದು ಅಂತ ಸ್ಟೋರಿ ಹೇಳ್ತಾರೆ. ಇದೆಲ್ಲ ನೋಡಿದಾಗ ಇಂಥವರಿಗೆಲ್ಲ ಲವ್ ಏನಕ್ಕೆ, ಅಯ್ಯೋ ಏನಂತಾರಲ್ವ, ತುಂಬ ಅಮೂಲ್ಯವಾದದ್ದು, ತುಂಬ ಪರಿಶುದ್ಧವಾದದ್ದು ಪ್ರೀತಿನ ಇವರು ಇಂಥದಕ್ಕೆಲ್ಲ ಯೂಸ್ ಮಾಡ್ಕೊತಾರಲ್ಲ, ಈ ಒಬ್ಬರು ಇಬ್ಬರು ಮಾಡೋದಕ್ಕೆ ಈ ಪ್ರೀತಿ ಅನ್ನೋ ಒಂದು ಶುದ್ಧವಾದ ಪರಿಶುದ್ಧವಾದಂಥ ಪ್ರೀತಿಗೆ ಒಂದು ದೊಡ್ಡ ಕಳಂಕ ಅಂತಲೇ ಹೇಳ್ಬೋದು. ಈ ಥರ ಸುದ್ದಿಗಳನ್ನ ನೋಡಿದಾಗ ಕೇಳಿದಾಗ ತುಂಬ ಮನಸ್ಸಿಗೆ ಭಾರ ಅನಿಸುತ್ತೆ. ಯಾಕಂದರೆ ನಾನು ಕೂಡ ಒಬ್ಬಳು ತಾಯಿ ಆಗಬೇಕು ಅಂತ ಬಯಸಿದಂಥವಳು. ಆ ತಾಯಿತನ ಪಡಿಬೇಕು, ಅದಾದಮೇಲೆ ಮಗುನ ತುಂಬ ಚೆನ್ನಾಗಿ ಬೆಳೆಸಬೇಕು ಅಂತ ಕನಸ್ಕೊಂಡವಳಿಗೆ ಈ ಥರ ಆದಾಗ ತುಂಬಾ ಹರ್ಟ್ ಆಗುತ್ತೆ. ಇಂಥ ಸುದ್ದಿಗಳು ನೋಡಿದಾಗ ಇನ್ನೂ ಹೆಚ್ಚು ನೋವಾಗುವಂಥದ್ದು. ಸೊ ಈ ಥರ ಈ ನ್ಯೂಸ್ನ ನಿಮ್ಗೆ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈಗಲೂ ನನಗೆ ಎಮೋಷ್ನಲ್ ಆಗ್ತಾಯಿದೆ. ಇದು ಒಂದು ಸುದ್ದಿನ ಪಕ್ಕಕ್ಕಿಡೋಣ. ಸೊ ಇದಾದಮೇಲೆ ನನ್ನ ವ್ಲಾಗಲ್ಲಿ ನಾನು ಸ್ಯಾಟರ್ಡೇ ಇದಾದಮೇಲೆ ರೈತರ ಸಂತೆಗೆ ಹೋಗಿದ್ದೆ. ಸೊ ಡೈರೆಕ್ಟಾಗಿ ರೈತರೇ ಬಂದುಬಿಟ್ಟು ಈ ಒಂದು ವ್ಯಾಪಾರನ ಮಾಡ್ತಾ ಇರುವಂಥದ್ದು. ಯಾವುದೇ ಮಧ್ಯವರ್ತಿಗಳಿಗೂ ಸಹ ಇವರು ಕೊಡ್ದೇನೆ ಡೈರೆಕ್ಟಾಗಿ ಇವರೇ ಬಂದು ವ್ಯಾಪಾರ ಮಾಡ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು. ನಾನೇನು ತುಂಬ ಎಕ್ಸ್ಪೆಕ್ಟೇಷನ್ ತುಂಬ ಇಟ್ಕೊಂಡು ಹೋಗಿದ್ದೆ. ಯಾಕಂದರೆ ತುಂಬ ಕಾಲಿಡೋಕ್ಕೆ ಜಾಗನೇ ಇರಲ್ಲಪ್ಪ, ಅಷ್ಟು ಚೆನ್ನಾಗಿರುತ್ತೆ ಒಂದು ರೈತರ ಸಂತೆ, ನೋಡಲಿಕ್ಕೆ ಖುಷಿ ಆಗುತ್ತೆ. ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರನ್ನೂ ಚೆನ್ನಾಗಿ ಒಂದಿಷ್ಟು ವ್ಲಾಗ್ ಮಾಡಿಬಿಟ್ಟು ಅದೇ ಒಂದು ಫುಲ್ಲು ಒಂದು ಕಂಟೆಂಟಾಗಿ ಮಾಡಿಬಿಟ್ಟು ಚೆನ್ನಾಗಿ ಮಾಡೋಣ ಅಂದ್ಕೊಂಡಿದ್ದೆ. ಗೆಸ್ಟಾಗಿ ಹರ್ಷಿತಾ ಪೂಣಚ್ಚ ಅವರು ಬಂದಿದ್ದರು, ಇನ್ನೂ ತುಂಬ ಜನ ಬಂದಿದ್ದರು. ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಇವರು ಮೇನಾಗಿ ಗೊತ್ತಾಗುತ್ತೆ, ಯಾಕಂದರೆ ಸ್ಕ್ರೀನಲ್ಲಿ ಬಂದಿರೋ ಅಂತಾರಲ್ವ. ತೆರೆ ಹಿಂದೆ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ, ಬಟ್ ಅವ್ರ ಹೆಸರು ನನಗೆ ಗೊತ್ತಿರಲಿಲ್ಲ. ಬಟ್ ನನಗೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ರೈತರ ಸಂತೆ ಅಂದ ತಕ್ಷಣ ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈಗ ಆಲ್ಮೋಸ್ಟ್ ನೀವು ನೋಡ್ಬೋದು KR ಮಾರ್ಕೆಟಲ್ಲಿ ಯಾವ ರೀತಿಯಾಗಿ ಜಂಜಾಟ ಇರುತ್ತೋ ಅದೇ ರೀತಿಯಾಗಿ ಒಂದು ರೈತರ ಸಂತೆಯಲ್ಲೂ ಸಹ ಅದೇ ರೀತಿಯಾಗಿರುತ್ತೆ ಅಂತ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಟ್ ಆಗಿರಲಿಲ್ಲ. ಬಟ್ ಸ್ವಲ್ಪ ಜನ ಇದ್ದರು, ರೈತರು ಸಹ ಇದ್ದರು. ಅಲ್ಲಿ ಯಾರು ವ್ಯಾಪಾರ ಮಾಡೋಕ್ಕೆ ಬಂದರು ಅವರಷ್ಟೇ ಇದ್ದರು, ಗ್ರಾಹಕರು ತುಂಬಾ ಕಡಿಮೆ ಇದ್ದರು. ಬಟ್ ಯಾಕೋ ಗೊತ್ತಿಲ್ಲ, ಈ ಥರ ಒಂದು ಸಿಟೀಲಿ ಯಾಕೆ ಹಿಂಗೆ ಆಗುತ್ತೆ ಅಂತ ರೈತರ ಹತ್ರ ಬಂದುಬಿಟ್ಟು ಡೈರೆಕ್ಟಾಗಿ ಏನೋ ಒಂದು ಪರ್ಚೇಸ್ ಮಾಡಬೇಕು ಅಂತ ಅಂದಾಗ ಯಾಕೆ ಜನ ಇಷ್ಟು ಹಿಂದೇಟಾಗ್ತಾರೋ ಅದು ಗೊತ್ತಿಲ್ಲ. ಯಾಕಂದರೆ ಈಗ ಮಧ್ಯವರ್ತಿಗಳ ಒಂದು ಹಾವಳಿನೇ ಜಾಸ್ತಿ ಆಗ್ತಿದೆ. ಈ ಥರ ಡೈರೆಕ್ಟಾಗಿ ಬಂದು ರೈತರ ಹತ್ರನೇ ತೊಗೊಳೋದ್ರಿಂದ ತುಂಬಾ ಒಳ್ಳೇದಲ್ವಾ, ನಮ್ಮ ಹಣ ಕೂಡ ಸೇವ್ ಆಗುತ್ತೆ. ಈ ಮಧ್ಯವರ್ತಿಗಳ ಹತ್ರ ತೊಗೊಳೋದ್ಕಿಂತ ಇವ್ರು ಇಂಥವ್ರ ತಗೊಂಡು ಇವರು ಸಹ ಇವ್ರು ಬೆಳೆದಂಥ ಬೆಳೆಗೆ ಒಂದು ಉತ್ತಮವಾದಂತಹ ಲಾಭ ಕೂಡ ಸಿಗುತ್ತೆ. ನಮಗೂ ಕೂಡ ಒಳ್ಳೆ ಕನ್ವೆಂಟ್ ಅಂದರೆ ನಮಗೆ ಎಷ್ಟು ಅಮೌಂಟ್ ತೊಗೊಂಡೋಗಿರ್ತೀವೋ ಅದಕ್ಕಿಂತ ಕಡಿಮೆ ಆಗುತ್ತೆ. ಯಾಕಂದರೆ ನಾವು ಮೆಜೆಸ್ಟಿಕ್ ಹತ್ರ KR market ಹತ್ರ ಆಗಿರ್ಬೋದು, ಈಗ ನಮ್ಮ ಸುತ್ತಮುತ್ತ ಏರಿಯಾದಲ್ಲಿರುವಂಥ ಇಲ್ಲಿ ಬಂದುಬಿಟ್ಟು ಮಧ್ಯವರ್ತಿಗಳ ಹತ್ರ ತೊಗೊಳೋಕ್ಕಿಂತ ಅಂಥವ್ರ ಹತ್ರ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಒಂದು ಆಸೆ. ಬಟ್ ನಾವು ಕೂಡ ಹಂಗೆ ಮಾಡಿದ್ದು, ಹಂಗೆ ತೊಗೊಳ್ಳಿಕ್ಕೆ ಹೋಗಿದ್ದು. ಬಟ್ ನಾನು ಒಂದಿಷ್ಟು ಐಟಮ್ಸ್ ತೊಗೊಂಡೆ, ನನಗೆ ನಮ್ಮ ಮನೆಗೆ ಏನು ಅವಶ್ಯಕತೆ ಇರುತ್ತೋ ಅದನ್ನು ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. ಇದಾದಮೇಲೆ ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಮತ್ತು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಕ್ಕ ಒಬ್ಬರು ಮನೆ ತೋರಿಸಿದ್ದು, ಅಲ್ಲಿ ಮನೆಯೆಲ್ಲ ನೋಡ್ಕೊಂಬಂದಾದಮೇಲೆ ಬಂದುಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಟ್ರೈನಿಗೆ ಟೈಮ್ ಆಗಿತ್ತು ಅಂದ್ಕೊಂಡು ಬೇಗ ಬೇಗ ಬಂದು ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ರಜಾ, ಬೇಸಿಗೆ ರಜೆ ಇರೋದ್ರಿಂದ ಮಕ್ಕಳ ಹಾವಳಿ ಕೂಡ ಜಾಸ್ತಿ ಆಗ್ತಾಯಿದೆ. ಸೊ ಅವ್ರಿಗೂ ನಾವು ಯಾವುದೇ ರೀತಿಯಾಗಿ ಸೈಲೆಂಟಾಗಿರ್ರಿ, ಸುಮ್ಮನೆ ಇರ್ರಿ ಅಂತ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರಿಗೆ ಸಿಗೋದು 2 ತಿಂಗಳ ರಜದಲ್ಲಿ ಅವರು ಸಿಕ್ಕಾಪಟ್ಟೆ ಮಜಾ ಮಾಡಬೇಕಾಗುತ್ತೆ. ನಾವು ಕೂಡ ಏನೂ ರಿಸ್ಟ್ರಿಕ್ಟ್ ಹಾಕೋಕ್ಕಾಗಲ್ಲ, ರಿಸ್ಟ್ರಿಕ್ಷನ್ಸ್ ಕೂಡ ಮಾಡಲಿಕ್ಕಾಗಲ್ಲ. ಸೊ ಯಾಕಂದರೆ ನಾವು ಇರೋದು ಬಾಡಿಗೆ ಮನೆಯಲ್ಲಿ, ಓನರ್ ಅವರು ಫ್ಯಾಮಿಲಿಯವರು ಇರ್ತಾರೆ. ಸೊ ಹಾಗಾಗಿ ನಾವೇನು ಹೇಳಲಿಕ್ಕಾಗಲ್ಲ. ಸೊ ಇದಾಗಿತ್ತು ನನ್ನ ಒಂದು ಸ್ಯಾಟರ್ಡೆಯ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಅಂತ ಅಲ್ಲಿವರೆಗೂ ನಮಸ್ಕಾರ ಎಲ್ಲರಿಗೂ.